ನಮ್ಮ ಟೋಟಲ್ ಕನ್ನಡ ಮೀಡಿಯಾ ವಾಹಿನಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. Naadu Kanda Rajkumar ಸರಣಿಯಲ್ಲಿ ರಾಜ್ ಭಾರತಿ ಜೋಡಿ ಮಾಡಿದ ಮೋಡಿಯ ಹದಿಮೂರನೇ ಸಂಚಿಕೆಗೆ ನಿಮಗೆಲ್ಲರಿಗೂ ಸುಸ್ವಾಗತ. ನೋಡಿ, ಈ ಸರಣಿಯಲ್ಲಿ ನಾವು ಅರ್ಧ ಭಾಗವನ್ನು ಈಗಾಗಲೇ ಕ್ರಮಿಸಿದ್ದೀವಿ. ಯಾಕೆಂದರೆ Rajkumar ಹಾಗೂ ಭಾರತಿ ಜೋಡಿಯಾಗಿ ಮಾಡಿರುವ ಚಿತ್ರಗಳ ಸಂಖ್ಯೆ ಇಪ್ಪತ್ತಾರು. ಈಗ ನಾವು ಹದಿಮೂರನೇ ಸಂಚಿಕೆಗೆ ಬಂದಿದ್ದೀವಿ. ಈ ಹದಿಮೂರನೇ ಚಿತ್ರ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ತೆರೆಗೆ ಬಂದ ಹಸಿರು ತೋರಣ. ಹಸಿರು ತೋರಣ ಅನೇಕ ಕಾರಣಗಳಿಗೆ ಒಂದು ವಿಶಿಷ್ಟವಾದ ಚಿತ್ರ. ಆ ಚಿತ್ರ ಹೆಚ್ಚಾಗಿ ಪ್ರದರ್ಶನವನ್ನು ಕಾಣಲಿಲ್ಲ, ಯಶಸ್ಸನ್ನು ಗಳಿಸಲಿಲ್ಲ, ಆ ಮಾತು ಬೇರೆ. ಆದರೆ ಒಂದು ವಿಶಿಷ್ಟವಾದ ಕಥೆ ಇದ್ದಂಥ ಚಿತ್ರ. ಕೆಲವು ಚಿತ್ರಗಳು ತಮ್ಮ ಕಾಲಕ್ಕಿಂತ ಮುಂದಿನ ಒಂದು ಯೋಚನೆಯನ್ನು ಇಟ್ಕೊಂಡ ಕಾರಣಕ್ಕೆ ಸೋತಿರುವಂಥ ಉದಾಹರಣೆಗಳಿದೆ. ಕನ್ನಡದಲ್ಲಿ ಅನೇಕ ನಿರ್ದೇಶಕರು, ಎಂ ಆರ್ ವಿಠಲ್ ಅವರು, ಎನ್ ಲಕ್ಷ್ಮೀನಾರಾಯಣ್ ಅವರು ತಮ್ಮ ಕಾಲಕ್ಕಿಂತ ಮುಂದೆ ಯೋಚಿಸ್ತಾ ಇದ್ದರು. ಹಾಗಾಗಿ ಯಾವುದೋ ಒಂದು ಕಾಲಘಟ್ಟದಲ್ಲಿ ತೆರೆಗೆ ಬಂದಂಥ ಸಿನಿಮಾ ಯಶಸ್ಸನ್ನು ಕಾಣದೇ ಇರಬಹುದು. ಹಸಿರು ತೋರಣ ಚಿತ್ರವನ್ನು ಸಹ ಈ ಒಂದು ದೃಷ್ಟಿಕೋನದಲ್ಲಿ ನಾವು ನೋಡಬೇಕು. ಯಾಕೆಂದರೆ ಇದರ ಕಥೆನೇ ಒಂದು ವಿಶಿಷ್ಟವಾದ ಕಥೆ. ಮನುಷ್ಯನಿಗೆ ನಂಬಿಕೆ ಎಷ್ಟು ಮುಖ್ಯ ಅನ್ನೋದೇ ಹಸಿರು ತೋರಣ ಚಿತ್ರದ ಹೂರಣ. ಇಲ್ಲಿ ಪಂಡ್ರಿಬಾಯಿ ಅವರ ಪುತ್ರ ಮಧು Rajkumar ಅವರು, ಅವರ ತಮ್ಮ ನಾಣಿ ಹನುಮಂತಾಚಾರ್ ಅವರ ಮಗ ಮಾಸ್ಟರ್ ಕೃಷ್ಣಕುಮಾರ್ ಆ ಪಾತ್ರವನ್ನು ಮಾಡಿದ್ದಾರೆ. ತಾಯಿ ಹಾಗೂ ತಮ್ಮನ ಯೋಗಕ್ಷೇಮಕ್ಕಾಗಿ ದುಡಿಲೇಬೇಕಾದಂಥ ಅನಿವಾರ್ಯ ಸ್ಥಿತಿಯಲ್ಲಿ Rajkumar ಅವರು ವಿದ್ಯಾಭ್ಯಾಸವನ್ನು ಮುಗಿಸಿ ದುಡಿಮೆಗಾಗಿ ನಗರಕ್ಕೆ ಬರ್ತಾರೆ. ಅಲ್ಲಿ ಅವರಿಗೆ ಸೂಕ್ತವಾದ ಕೆಲಸ ಸಿಗದೇ ಇರೋದ್ರಿಂದಾಗಿ ಒಂದು ಸಮುದ್ರ ತೀರದಲ್ಲಿ ಕೆಟ್ಟು ನಿಂತಿರುವಂಥ ಹಡಗಿನಲ್ಲಿ ಒಂದಿಷ್ಟು ರಿಪೇರಿ ಕೆಲಸಗಳನ್ನು ಮಾಡಿ ಅಷ್ಟಿಷ್ಟು ಸಂಪಾದನೆಯನ್ನು ಮಾಡ್ತಾ ಇರ್ತಾರೆ. ಅವರ ಜೊತೆಯಲ್ಲಿ ಸ್ನೇಹಿತ ಆಪತ್ ಬಾಂಧವ ಆಪತ್ತು narasimharaju ಅವರು ಆ ಪಾತ್ರವನ್ನು ಮಾಡಿದ್ದಾರೆ. ಅವರೂ ಸಹ ಇವರ ಜೊತೆಯಲ್ಲಿ ಆ ಕೆಲಸವನ್ನು ಮಾಡ್ತಾ ಇರ್ತಾರೆ. ಇನ್ನೊಂದು ಕಡೆ Rajkumar ಅವರ ಊರಿನವರೇ ಆದಂಥ ರಾವ್ ಬಹದ್ದೂರ್ ಅವರ ಮಗಳು ಮೀನಾ ಆ ಪಾತ್ರವನ್ನು ಭಾರತಿಯವರು ನಿರ್ವಹಣೆ ಮಾಡಿದ್ದಾರೆ. ರಾವ್ ಬಹದ್ದೂರ್ ಅವರಿಗೆ ಪತ್ನಿ ಇರೋದಿಲ್ಲ, ಅಂದರೆ ಭಾರತಿಯವರಿಗೆ ತಾಯಿ ಇಲ್ಲ. ತಮ್ಮ ತಂಗಿಯ ಮಗನನ್ನೇ ಆತನಿಗೆ ಮದುವೆ ಮಾಡಿಕೊಡಬೇಕು ಅಂತ ರಾವ್ ಬಹದ್ದೂರ್ ಅವರು ಯೋಚನೆ ಮಾಡಿರ್ತಾರೆ. ಆ ತಂಗಿಯ ಮಗನ ಪಾತ್ರವನ್ನು ಉದಯ್ ಕುಮಾರ್ ಅವರು ನಿರ್ವಹಣೆ ಮಾಡಿದ್ದಾರೆ. ಭಾರತಿಯವರಿಗೆ ಆ ಮದುವೆ ಇಷ್ಟ ಇಲ್ಲದೇ ಇರೋದ್ರಿಂದಾಗಿ ತನ್ನ ಮಾತಿಗೆ ತಂದೆ ಒಪ್ಪದೇ ಇದ್ದಾಗ ಬೇರೆ ದಾರಿ ಕಾಣದೆ ಮನೆ ಬಿಟ್ಟು ಓಡಿ ಬಂದು ಸಮುದ್ರಕ್ಕೆ ಹಾರಿ ಪ್ರಾಣವನ್ನು ಕಳ್ಕೊಳ್ಳೋಕ್ಕೆ ಅಂತ ಹೋಗ್ತಾರೆ.
ಆ ಸಂದರ್ಭದಲ್ಲಿ rajkumar ಅವರು ಅವರ ಪ್ರಾಣ ರಕ್ಷಣೆಯನ್ನು ಮಾಡ್ತಾರೆ. ಅವರ ಕಥೆಯನ್ನೆಲ್ಲ ಕೇಳಿದ ಮೇಲೆ ನಿಮಗೆ ಈ ಮದುವೆ ಇಷ್ಟ ಇಲ್ಲ ಅಂದರೆ ಹದಿನೆಂಟು ವರ್ಷ ತುಂಬಿದ್ರೆ ನೀವು ನಿಮ್ಮ ಇಷ್ಟದ ಪ್ರಕಾರ ಮದುವೆಯನ್ನು ಮಾಡ್ಕೋಬೋದು ಅಂದಾಗ ಆಕೆ ತನಗಿನ್ನೂ ಎರಡು ತಿಂಗಳ ನಂತರ ಹದಿನೆಂಟು ವರ್ಷ ತುಂಬುತ್ತೆ ಅಂದಾಗ, ಎರಡು ತಿಂಗಳ ಕಾಲ ನೀವು ಎಲ್ಲಾದರೂ ತಲೆ ಮರೆಸ್ಕೊಂಡಿರಿ ಅಂದಾಗ ಬೇರೆ ಎಲ್ಲೂ ದಾರಿ ಇಲ್ಲ, ನಿಮ್ಮ ಆಶ್ರಯದಲ್ಲೇ ಇರ್ತೀನಿ ಅಂತಾರೆ. ಅಂದರೆ ಒಬ್ಬ ಮದುವೆ ವಯಸ್ಸಿನ ಹೆಣ್ಣು ಮಗಳು ಮನೆಯನ್ನು ಬಿಟ್ಟು ಬಂದು ಪ್ರಾಣ ಕಳ್ಕೊಳ್ಳೋಕೆ ಅಂತ ಹೋದಾಗ ಆಕೆಯನ್ನು ರಕ್ಷಣೆ ಮಾಡಿದಾಗ ಆತನ ಆಶ್ರಯದಲ್ಲೇ ಇರ್ತೀನಿ ಅಂತ ಹೇಳ್ತಾಳೆ. ಅದು ನಂಬಿಕೆ. rajkumar ಅವರು ಸಹ ಆ ನಂಬಿಕೆಯನ್ನು ಉಳಿಸ್ಕೋತಾರೆ, ಆಕೆಗೆ ಆಶ್ರಯವನ್ನು ನೀಡ್ತಾರೆ. ಈ ಕಡೆ ಊರಿನಲ್ಲಿ rajkumar ಅವರ ತಾಯಿ ಹಾಗೂ ತಮ್ಮ ತುಂಬ ಕಷ್ಟವನ್ನು ಅನುಭವಿಸ್ತಾ ಇರ್ತಾರೆ. ನಾಣಿಯ ಪಾತ್ರವನ್ನು ಮಾಡಿರುವ ಮಾಸ್ಟರ್ ಕೃಷ್ಣಕುಮಾರ್ ಅವರು ಒಂದು ಸಾರಿ ದೇವಸ್ಥಾನಕ್ಕೆ ಹೋಗ್ತಾರೆ. ಅಲ್ಲಿ ಪ್ರಸಾದವನ್ನು ಕೇಳಿದಾಗ ಒಂದು ಕೈಗೆ ಪ್ರಸಾದವನ್ನು ಕೊಡ್ತಾರೆ ಅರ್ಚಕರು, ಇನ್ನೊಂದು ಕೈ ಒಡ್ಡಿದಾಗ ಯಾರಿಗಪ್ಪ ಅಂದಾಗ ನನ್ನ ತಾಯಿಗೆ ತಗೊಂಡು ಹೋಗಿ ಕೊಡ್ತೀನಿ ಅಂದಾಗ ಹಾಗೆಲ್ಲ ಕೊಡೋಕ್ಕಾಗಲ್ಲ ಅಂತ ಹೇಳಿ ಅಲ್ಲಿಂದ ಓಡಿಸ್ತಾರೆ. ಮನೆಗೆ ಬಂದ ನಾಣಿ ಅಮ್ಮನನ್ನು ಕೇಳ್ತಾನೆ, ಯಾಕಮ್ಮ ಕೊಡಲ್ಲ ಅಂತ. ಹಾಗೆಲ್ಲ ಕೊಡಲ್ಲಪ್ಪ, ಹಾಗೆ ಮಾಡಬಾರ್ದು ಅಂತ. ಅದೇ ಸಂದರ್ಭದಲ್ಲಿ ಮಗನ ಪತ್ರ ಬರುತ್ತೆ. ಆ ಪತ್ರ ಬಂದಾಗ ಮುಗ್ಧನಾಗಿ ಆ ಬಾಲಕ ಕೇಳ್ತಾನೆ, ಏನಮ್ಮ ಅಷ್ಟು ದೂರ ಇದ್ದಾನೆ ಅಣ್ಣ, ಅವನು ಬರೆದಿರೋ ಪತ್ರ ಇಲ್ಲಿಗೆ ಬರುತ್ತಾ ಅಂತ. ಬರುತ್ತಪ್ಪ, ನಾವಿಲ್ಲಿಂದ ಬರೆದ್ರೆ ಪತ್ರ ಹೋಗುತ್ತಾ? ಹೋಗುತ್ತಪ್ಪ ಅಂತ. ಹಾಗಾದರೆ ದೇವರು ತುಂಬ ದೂರ ಇದ್ದಾನೆ ಅಂತೀಯಲ್ಲ, ಅವನಿಗೂ ಪತ್ರ ಬರಿಬೋದಲ್ಲ, ಹುಚ್ಚು ಹುಡುಗ ಅಂತ ಹೇಳಿ ಕಳಿಸ್ತಾರೆ. ಆದರೆ ಆ ಬಾಲಕನಲ್ಲಿ ಆ ಒಂದು ನಂಬಿಕೆ ಬೆಳೆದಿರುತ್ತೆ. ಹಾಗಾಗಿ ನಾರಾಯಣ ವೈಕುಂಠ ಅಂತ ಒಂದು ಲೆಟರನ್ನು ಬರೆದು ಪೋಸ್ಟ್ ಡಬ್ಬಕ್ಕೆ ಹಾಕೋದಕ್ಕೆ ಹೋಗ್ತಾನೆ. ನನಗೆ ಸಾಕಷ್ಟು ಪ್ರಸಾದವನ್ನು ಕೊಡ್ತಾ ಇಲ್ಲ ದೇವಸ್ಥಾನದಲ್ಲಿ, ಹಾಗಾಗಿ ನನಗೆ ಪ್ರ ಪಂಚಾಮೃತವನ್ನು ಕಳಿಸು ಅಂತ ಆ ಪತ್ರದಲ್ಲಿ ಬರೆದಿರ್ತಾನೆ. ಆದರೆ ನೀವು ಹಳೆ ಕಾಲದಲ್ಲಿ ಪೋಸ್ಟ್ ಡಬ್ಬಿಗಳನ್ನು ನೋಡಿದ್ದೀರಿ, ಯಾವುದೋ ಒಂದು ಕಂಬಕ್ಕೆ ಕಟ್ಟಿರ್ತಾರೆ. ಈ ಚಿಕ್ಕ ಹುಡುಗ ಆ ಪೋಸ್ಟ್ ಡಬ್ಬಕ್ಕೆ ಅದನ್ನು ಹಾಕೋದಕ್ಕೆ ಹೋದಾಗ ಅವನಿಗೆ ಎಟ್ಕೋದಿಲ್ಲ. ಅದನ್ನು ದಾರಿಯಲ್ಲಿ ಬರ್ತಾ ಇದ್ದಂಥ ರಾವ್ ಬಹದ್ದೂರ್ ಅವರು ನೋಡ್ತಾರೆ. ಆ ಪತ್ರವನ್ನು ಡಬ್ಬಿಗೆ ಹಾಕೋದಕ್ಕೆ ಸಹಾಯ ಮಾಡುವಾಗ ಅದರ ಮೇಲಿರುವ ಅಡ್ರೆಸ್ಸನ್ನು ನೋಡ್ತಾರೆ, ನಾರಾಯಣ ವೈಕುಂಠ ಅಂತ ಇರುತ್ತೆ. ಆ ಬಾಲಕನ ಮುಗ್ಧತೆಗೆ ಮನಸೋತು ಅವರು ಆಯಿತು ಅಂತ ಹೇಳಿ ಪೋಸ್ಟ್ಗೆ ಅದನ್ನ ಡಬ್ಬಕ್ಕೆ ಹಾಕ್ತಾರೆ. ಆಮೇಲೆ ಪೋಸ್ಟ್ ಆಫೀಸಿಗೆ ಹೋಗಿ ಯಾವುದೇ ಈ ರೀತಿಯ ಪತ್ರ ಬಂದರೂ ನನಗೆ ಕಳಿಸ್ಕೊಡಿ ಅಂತ ಹೇಳಿ ಆ ಬಾಲಕನ ಎಲ್ಲ ಇಚ್ಛೆಗಳನ್ನು ಪೂರೈಸ್ತಾ ಇರ್ತಾರೆ. ಇಲ್ಲಿ ಹಡಗಿನಲ್ಲಿ ಕೆಲಸ ಮಾಡಿಕೊಂಡು ಭಾರತಿಯವರ ಜೊತೆಯಲ್ಲಿ rajkumar ಹಾಗೂ narasimharaju ಅವರು ದಿನಗಳನ್ನು ದೂಡ್ತಾ ಇದ್ದಾಗ ಆ ಹಡಗಿನಲ್ಲಿ ಕೆಲಸ ಇಲ್ಲ ಅಂತ ಹೇಳಿ ಅವರನ್ನು ಅಲ್ಲಿಂದ ಎತ್ತಂಗಡಿ ಮಾಡಿಸ್ತಾರೆ. ಆಗ ಕೂಡ ಆಕೆಯನ್ನು ತಮ್ಮ ಆಶ್ರಯದಲ್ಲಿ rajkumar ಹಾಗೂ narasimharaju ಅವರೇ ಇಟ್ಕೋತಾರೆ. ಅಷ್ಟರಲ್ಲಿ ತನ್ನನ್ನು ಮದುವೆ ಆಗಬೇಕಾಗಿದ್ದ ಮೀನಾ ಎಲ್ಲಿ ಹೋಗಿದ್ದಾಳೆ ಅಂತ ಹುಡುಕ್ತಾ ಇದ್ದಂಥ ಸೂರಿ ಅಂದರೆ ಉದಯ್ ಕುಮಾರ್ ಅವರು ಕೊನೆಗೆ ಆಕೆಯನ್ನು ಕರ್ಕೊಂಡು ಹೋಗ್ತಾರೆ. ಅಲ್ಲಿ ತನ್ನ ತಂದೆ, ಅತ್ತೆ ಹಾಗೂ ಅತ್ತೆ ಮಗನ ಹಿಂಸೆಯನ್ನು ತಾಳಲಾರದೆ rajkumar ಅವರು ಎದುರಿಗೆ ಬಂದರೂ ಸಹ ನಿನ್ನ ಮೇಲೆ ನನಗೆ ಪ್ರೀತಿ ಇಲ್ಲ ಅಂತ ನಾಯಕಿ ಹೇಳಿ ಕಳಿಸಿದಾಗ Rajkumar ಅವರು ಕೂಡ ಆಕೆಯ ಪ್ರೀತಿಯನ್ನು ನಿರಾಕರಿಸಿ ಅಲ್ಲಿಂದ ಹೊರಟು ಹೋಗ್ತಾರೆ. ಈ ಕಡೆ Rajkumar ಅವರ ತಮ್ಮ ಅಂದರೆ ನಾಣಿ, ಆತ ತನ್ನ ಅಣ್ಣನ ಕಥೆಯನ್ನೆಲ್ಲ ಕೇಳಿದಾಗ ದೇವರಿಗೆ ಪತ್ರ ಬರೆದ್ರೆ ಈ ಸಮಸ್ಯೆನೂ ಪರಿಹಾರ ಆಗುತ್ತೆ ಅಂತ ಹೇಳಿ ತನ್ನ ಅಣ್ಣ ಹಾಗೂ ಮೀನಾಳನ್ನು ಒಂದುಗೂಡಿಸುವ ಹಾಗೆ ದೇವರಿಗೆ ಒಂದು ಪತ್ರವನ್ನು ಬರೀತಾನೆ. ಆ ಪತ್ರ ಕೂಡ ರಾವ್ ಬಹದ್ದೂರ್ ಅವರಿಗೆ ಸಿಗತ್ತೆ. ತನ್ನ ಪತ್ರಕ್ಕೆ ಯಾವುದೇ ಉತ್ತರ ಬರದೇ ಇದ್ದಾಗ ಹುಡುಗ ಉಪವಾಸ ಕೂತ್ಕೋತಾನೆ. ಆ ಸ್ಥಳಕ್ಕೆ ರಾವ್ ಬಹದ್ದೂರ್ ಅವರೇ ಬಂದಾಗ ಮಧುವನ್ನು ನೋಡ್ತಾರೆ. ಮೀನಾ ಹಾಗೂ ಮಧು ಪರಸ್ಪರರನ್ನು ನೋಡಿ ತಮ್ಮ ಕಥೆಯನ್ನು ಹೇಳಿದಾಗ ಕೊನೆಗೆ ಸುಖಾಂತವಾಗಿ ಮಧು ಹಾಗೂ ಮೀನಾರ ಮದುವೆಯಾಗತ್ತೆ. ಇದು ಹಸಿರು ತೋರಣ ಚಿತ್ರದ ಸ್ಥೂಲವಾದ ಕಥೆ. ಈ ಕಥೆಯನ್ನು ಕೇಳಿದಾಗಲೇ ನಿಮಗೆ ಅನಿಸುತ್ತೆ ಸಾಕಷ್ಟು ವೈಶಿಷ್ಟ್ಯಗಳು ಇಲ್ಲಿ ಇವೆ ಅಂತ. ಆದರೆ ನೋಡಿ, ಈ ಚಿತ್ರ ತಯಾರಿಕೆಯನ್ನು ಆರಂಭ ಮಾಡಿದ್ದು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ. ತೆಲುಗಿನವರಾದ ವೈ ಅನಂತರಾಮರಾವ್ ಎನ್ನುವ ಒಬ್ಬ ನಿರ್ಮಾಪಕರು ಈ ಚಿತ್ರವನ್ನು ಕನ್ನಡ ಹಾಗೂ ತೆಲುಗಿನಲ್ಲಿ ಏಕಕಾಲಕ್ಕೆ ನಿರ್ಮಾಣ ಮಾಡೋದಕ್ಕೆ ಮುಂದಾಗ್ತಾರೆ. ಕನ್ನಡದಲ್ಲಿ Rajkumar ಹಾಗೂ ಭಾರತಿಯವರು ನಾಯಕ ನಾಯಕಿಯರಾದರೆ ತೆಲುಗಿನಲ್ಲಿ ಉದಯಕುಮಾರ್ ಅವರನ್ನೇ ನಾಯಕರನ್ನಾಗಿಸಿಕೊಂಡು ಆ ಚಿತ್ರವನ್ನು ಆರಂಭ ಮಾಡ್ತಾರೆ. ಆದರೆ ಕೆಲವು ದಿನಗಳ ಚಿತ್ರೀಕರಣದ ನಂತರ ಚಿತ್ರ ನಿಂತು ಹೋಗುತ್ತೆ. ಆ ಸಂದರ್ಭದಲ್ಲಿ ಚಿತ್ರಕ್ಕೆ ನಿರ್ದೇಶನ ಹಾಗೂ ಸಾಹಿತ್ಯಕ್ಕಾಗಿ ಜಿ ವಿ ಅಯ್ಯರ್ ಅವರನ್ನು ನೇಮಿಸಿರ್ತಾರೆ ಹಾಗೂ ಸಂಗೀತಕ್ಕಾಗಿ ಜಿ ಕೆ ವೆಂಕಟೇಶ್ ಅವರನ್ನು ನಿಯುಕ್ತಿಗೊಳಿಸಿರ್ತಾರೆ. ಆದರೆ ಚಿತ್ರ ನಿಂತು ಹೋದ ಮೇಲೆ ಮತ್ತೊಮ್ಮೆ ಪುನರಾರಂಭ ಆಗುವಾಗ ಆ ಚಿತ್ರಕ್ಕೆ ನಿರ್ದೇಶಕರಾಗಿ ಹಿರಿಯ ನಿರ್ದೇಶಕರಾದ ಟಿ ವಿ ಸಿಂಗ್ ಠಾಕೂರ್ ಅವರು ಬರ್ತಾರೆ. ಜಿ ಕೆ ವೆಂಕಟೇಶ್ ಅವರ ಜಾಗಕ್ಕೆ ಉಪೇಂದ್ರ ಕುಮಾರ್ ಅವರ ಪ್ರವೇಶ ಆಗುತ್ತೆ. ಉಪೇಂದ್ರ ಕುಮಾರ್ ಅವರು ಅದುವರೆಗೆ ಡಾಕ್ಟರ್ Rajkumar ಅವರ ಒಂದೇ ಒಂದು ಚಿತ್ರ ಕಠಾರಿ ವೀರ, ಅದಕ್ಕೆ ಸಂಗೀತ ನಿರ್ದೇಶನವನ್ನು ಮಾಡಿರ್ತಾರೆ. ಈ ಹಸಿರು ತೋರಣ Rajkumar ಅವರ ಜೊತೆಯಲ್ಲಿ ಅವರಿಗೆ ಎರಡನೇ ಚಿತ್ರ. ಮುಂದೆ ಅವರು Rajkumar ಅವರ ಹದಿನೇಳು ಚಿತ್ರಗಳಿಗೆ ಸಂಗೀತ ನಿರ್ದೇಶನವನ್ನು ಮಾಡಿದ್ದಾರೆ. ಜೊತೆಗೆ Rajkumar ಅವರು ಗಾಯನಕ್ಕಾಗಿ ರಾಷ್ಟ್ರ ಪ್ರಶಸ್ತಿಯನ್ನು ಗಳಿಸಿದಂಥ ಜೀವನ ಚೈತ್ರ ಚಿತ್ರಕ್ಕೆ ಕೂಡ ಸಂಗೀತ ನಿರ್ದೇಶನವನ್ನು ಮಾಡಿದ್ದಾರೆ. ಇನ್ನು ಸಾಹಿತ್ಯವನ್ನು ಸಹ ಜಿ ವಿ ಅಯ್ಯರ್ ಅವರಿಗೆ ವಹಿಸಿದ್ರಿಂದ ಅವರು ನಿರ್ದೇಶನ ಹಾಗೂ ಸಾಹಿತ್ಯದಿಂದ ಹಿಂದೆ ಸರಿದಿದ್ದರಿಂದಾಗಿ ಉಳಿದಂಥ ಕೆಲಸಗಳನ್ನು ಮಾಡೋದಕ್ಕೆ ಆರ್ ಎನ್ ಜೈಗೋಪಾಲ್ ಅವರನ್ನು ನಿಯುಕ್ತಿಗೊಳಿಸಲಾಗುತ್ತೆ. ನೋಡಿ, ಒಂದು ಹಡಗಿನ ಪರಿಸರದಲ್ಲಿ ಕನ್ನಡ ಚಿತ್ರಗಳು ನಿರ್ಮಾಣ ಆಗಿರೋದು ಬಹಳ ಕಡಿಮೆ. ಐದು ಬೆರಳು ಅಂತ ಎಸ್ ಆರ್ ರಾಜನ್ ಎನ್ನುವ ಒಬ್ಬ ನಿರ್ದೇಶಕರು, ಅದೇನೋ ಅಂಥ ಪ್ರಮುಖವಾದ ಚಿತ್ರ ಅಲ್ಲ, ಒಂದು ರೀತಿಯ ಎಡಬಿಡಂಗಿ ಚಿತ್ರ ಅಂತ ಹೇಳ್ಬೋದು. ಆ ಒಂದು ಚಿತ್ರ ಹಡಗಿನಲ್ಲಿ ಚಿತ್ರೀಕರಣ ಆಗಿತ್ತು. Rajkumar ಅವರ ದಾರಿ ತಪ್ಪಿದ ಮಗ ಚಿತ್ರದಲ್ಲಿ ಕೂಡ ಕೆಲವು ದೃಶ್ಯಗಳು ಹಡಗಿನಲ್ಲಿ ಚಿತ್ರೀಕರಣವಾಗಿರುವಂಥದ್ದಿದೆ. ಆದರೆ Rajkumar ಅವರು ಒಬ್ಬ ಹಡಗಿನ ನೌಕರನಾಗಿ ಒಂದು ಪಾತ್ರವನ್ನು ನಿರ್ವಹಣೆ ಮಾಡಿರೋದು ಈ ಚಿತ್ರದಲ್ಲಿ ಮಾತ್ರ. ನೋಡಿ, ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಈ ಚಿತ್ರ ಆರಂಭ ಆದಾಗ ಭಾರತಿಯವರಿಗೆ ಇಪ್ಪತ್ತು ವರ್ಷ ವಯಸ್ಸು. ತೆರೆಯ ಮೇಲೆ ಅವರನ್ನು ಇನ್ನೂ ಹದಿನೆಂಟು ವರ್ಷ ತುಂಬದ ಯುವತಿ ಅಂತ ತೋರಿಸ್ತಾರೆ. ಅವರ ಮೈಕಟ್ಟು ಹಾಗೂ ವರ್ಚಸ್ಸು ಅವರು ಯಾವುದೇ ವಯಸ್ಸಿನ ಪಾತ್ರವನ್ನು ಮಾಡಿದರೂ ಸಹ ಪ್ರೇಕ್ಷಕರು ಒಪ್ಪಿಕೊಳ್ಳುವ ರೀತಿಯಲ್ಲಿತ್ತು. ಹಾಗಾಗಿ ಆ ಪಾತ್ರಕ್ಕೆ ಅವರು ಜೀವವನ್ನು ತುಂಬಿ ಅಭಿನಯಿಸಿದ್ದಾರೆ. ಆರಂಭದಲ್ಲಿ ಅವರು ಸಮುದ್ರಕ್ಕೆ ಬಿದ್ದಾಗ, ಪ್ರಾಣವನ್ನು ತ್ಯಾಗ ಮಾಡಬೇಕು ಅಂತ ಹೇಳಿ ಸಮುದ್ರಕ್ಕೆ ಬಿದ್ದಾಗ rajkumar ಅವರು ಅವರನ್ನು ರಕ್ಷಿಸಿ ಆ ಹಡಗಿನ ಮೇಲಕ್ಕೆ ಎತ್ಕೊಂಡು ಬರ್ತಾರೆ. ವಾಸ್ತವವಾಗಿ ಈ ದೃಶ್ಯದಲ್ಲಿ rajkumar ಅವರು ಯಾವುದೇ ಡ್ಯೂಪನ್ನು ಬಳಸಿಲ್ಲ. ಭಾರತಿಯವರನ್ನು ಎತ್ಕೊಂಡು ಬಹಳ ದೂರ ನಡ್ಕೊಂಡು ಬಂದು ಆ ಹಡಗಿನ ಮೆಟ್ಟಿಲುಗಳನ್ನು ಕೂಡ ಹತ್ತಿ ಮೇಲೆ ಹೋಗಿ ಆಕೆಯನ್ನು ರಕ್ಷಣೆ ಮಾಡುವಂಥ ದೃಶ್ಯ ಈ ಚಿತ್ರದಲ್ಲಿದೆ. ಇನ್ನು ಸಂಗೀತದ ವಿಚಾರಕ್ಕೆ ಬಂದರೆ ಜಿ ಕೆ ವೆಂಕಟೇಶ್ ಅವರೇ ಸಂಯೋಜನೆ ಮಾಡಿರುವಂಥ ಒಂದೇ ತಾಯಿ ಮಕ್ಕಳು ಒಂದೇ ಎನ್ನುವ ಹಾಡನ್ನು ಈ ಚಿತ್ರದಲ್ಲಿ ಉಳಿಸಿಕೊಳ್ಳಲಾಗಿದೆ. ಮುಂದೆ ಉಪೇಂದ್ರ ಕುಮಾರ್ ಅವರು ಬಂದ ಮೇಲೆ ಕೆಲವು ಹಾಡುಗಳನ್ನು ಈ ಚಿತ್ರಕ್ಕಾಗಿ ಮಾಡಿದ್ದಾರೆ. ಅದರಲ್ಲಿ ಒಂದು ಯುಗಳ ಗೀತೆ, ಒಂದು ದಿನ ಎಲ್ಲಿಂದಲೋ ನೀ ಬಂದೆ ಎನ್ನೆದೆಯ ಮಂದಿರದೆ ಎನ್ನೆದೆಯ ಮಂದಿರದೆ ನೀನಿಂದೆ. ಈ ಹಾಡು ತುಂಬ ಜನಪ್ರಿಯವಾದಂಥ ಒಂದು ಹಾಡು. ಇನ್ನು rajkumar ಅವರಿಂದ ಭಾರತಿಯವರು ದೂರವಾದಾಗ ಒಂದು ಶೋಕಗೀತೆ ಇದೆ. ನೀ ಯಾರೋ ಏನೋ ಸಖ ಎನಗಾಸರೇ, ಕರುಣಾಳು ನೀನಾದೆಯ ಕಣ್ಣಾಮರೇ. ಈ ಹಾಡು ಎಸ್ ಜಾನಕಿಯವರ ಕಂಠದಲ್ಲಿ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಮೂಡಿಬಂದಿರುವಂಥ ಉಚ್ಚಸ್ಥಾಯಿಯ ಅನೇಕ ಗೀತೆಗಳಲ್ಲಿ ಒಂದಾಗಿದೆ. ಈ ಎಲ್ಲ ಗೀತೆಗಳು ಇವತ್ತಿಗೂ ಕನ್ನಡ ಚಿತ್ರ ರಸಿಕರ ಮನಸ್ಸಿನಲ್ಲಿ ಹಸಿರಾಗಿ ಉಳಿದಿದೆ. ಇನ್ನು ಚಿತ್ರದ ಕ್ಲೈಮ್ಯಾಕ್ಸ್ನಲ್ಲಿ ಒಂದು ನಾಟಕದ ದೃಶ್ಯ ಬರುತ್ತೆ. ಅಲ್ಲಿ rajkumar ಅವರು ರಾಮನಾಗಿ ಹಾಗೂ ಭಾರತಿಯವರು ಸೀತೆಯಾಗಿ ಅಭಿನಯಿಸಿದ್ದಾರೆ. narasimharaju ಅವರು ಆಂಜನೇಯನ ಪಾತ್ರವನ್ನು ಮಾಡಿದ್ದಾರೆ. ಈ ಚಿತ್ರದ ಸಂದರ್ಭದಲ್ಲಿಯೇ rajkumar ಅವರು ಭಾರತಿಯವರ ಜೊತೆಯಲ್ಲಿ ರಾಮಾಯಣದ ಕಥೆಯನ್ನು ಸಂಪೂರ್ಣವಾಗಿ ತೆರೆಯ ಮೇಲೆ ತರಬೇಕು, ಆ ಚಿತ್ರದಲ್ಲಿ ನಾನು ರಾಮನಾಗಿ ನೀವು ಸೀತೆಯಾಗಿ ಅಭಿನಯಿಸಬೇಕು ಅನ್ನುವ ಒಂದು ಆಸೆಯನ್ನು ವ್ಯಕ್ತಪಡಿಸಿದರು. ಮುಂದೆ ಲವಕುಶ ಚಿತ್ರ ಸೆಟ್ಟೇರಿದರೂ ಸಹ ಆ ಹೊತ್ತಿಗಾಗಲೇ rajkumar ಹಾಗೂ ಭಾರತಿಯವರ ಜೋಡಿ ಬೇರಾಗಿದ್ದರಿಂದಾಗಿ ಅಲ್ಲಿ ಜಯಪ್ರದ ಅವರು ನಾಯಕಿಯಾಗಿದ್ದರು. ಆದರೆ ಆ ಚಿತ್ರ ಅರ್ಧಂಬರ್ಧ ಚಿತ್ರೀಕರಣವನ್ನು ಮುಗಿಸಿ ಬೇರೆ ಬೇರೆ ಕಾರಣಗಳಿಗಾಗಿ ನಿಂತು ಹೋಯಿತು. ಹಾಗಾಗಿ rajkumar ಅವರು ಪೂರ್ಣ ಪ್ರಮಾಣದಲ್ಲಿ ರಾಮನ ಪಾತ್ರವನ್ನು ಶ್ರೀರಾಮಾಂಜನೇಯ ಯುದ್ಧ ಚಿತ್ರದಲ್ಲಿ ಮಾತ್ರ ಅಭಿನಯಿಸೋದಕ್ಕೆ ಸಾಧ್ಯವಾಯಿತು. ಭಾರತಿಯವರ ಜೊತೆಯಲ್ಲಿ ರಾಮನಾಗಿ ಅಭಿನಯಿಸುವ ಅವರ ಕನಸು ನನಸಾಗಲಿಲ್ಲ.
ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿ ಏಪ್ರಿಲ್ ಇಪ್ಪತ್ನಾಲ್ಕನೇ ತಾರೀಕು Rajkumar ಅವರ ಹುಟ್ಟುಹಬ್ಬದ ದಿನ ಈ ಚಿತ್ರ ಬಿಡುಗಡೆಯಾಗುತ್ತೆ. ಮೇನಕಾ ಹಾಗೂ ಶಾಂತಿ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಿ ನಾಲ್ಕು ವಾರಗಳ ಪ್ರದರ್ಶನವನ್ನು ಕಾಣುತ್ತೆ. ಅವತ್ತು ಸಂಜೆ ಮೊದಲ ಪ್ರದರ್ಶನದೊಂದಿಗೆ ಮಲ್ಲೇಶ್ವರದ ಗೀತಾಂಜಲಿ ಚಿತ್ರಮಂದಿರ ಈ ಚಿತ್ರದ ಪ್ರದರ್ಶನದೊಂದಿಗೆ ಉದ್ಘಾಟನೆಯಾಗುತ್ತೆ. ಆ ಉದ್ಘಾಟನೆ ಸಮಾರಂಭಕ್ಕೆ ಡಾಕ್ಟರ್ Rajkumar ಅವರೇ ಆಗಮಿಸಿರ್ತಾರೆ. ಆಗ ಸುಮಾರು ಐದು ಸಾವಿರ ಜನ ಅಲ್ಲಿ ಸೇರಿದ್ರಿಂದಾಗಿ ಪೊಲೀಸರು ಲಾಠಿ ಪ್ರಹಾರವನ್ನು ಮಾಡಬೇಕಾಗತ್ತೆ. ಇನ್ನು ಈ ಚಿತ್ರದ ನಿರ್ದೇಶಕರಾದ ಟಿ ವಿ ಸಿಂಗ್ ಠಾಕೂರ್ ಅವರ ಬಗ್ಗೆ ಹೇಳೋದಾದರೆ ನೋಡಿ, ಡಾಕ್ಟರ್ Rajkumar ಅವರ ಎರಡನೇ ಚಿತ್ರ ಸೋದರಿಯಿಂದ ಹಿಡಿದು ಅವರು ಹತ್ತು Rajkumar ಅವರ ಚಿತ್ರಗಳನ್ನು ನಿರಂತರವಾಗಿ ನಿರ್ದೇಶನವನ್ನು ಮಾಡ್ತಾರೆ. ನಂತರ ಬೇರೆ ನಟರ ಕೆಲವು ಚಿತ್ರಗಳನ್ನು ನಿರ್ದೇಶನ ಮಾಡಿ ಇದು ಅವರು ನಿರ್ದೇಶನ ಮಾಡಿದಂಥ ಡಾಕ್ಟರ್ Rajkumar ಅವರ ಕೊನೆಯ ಚಿತ್ರ. ಅಂದರೆ ತಮ್ಮ ಚಿತ್ರಜೀವನದಲ್ಲಿ ಹದಿನೇಳು ಚಿತ್ರಗಳಿಗೆ ಸ್ವತಂತ್ರ ನಿರ್ದೇಶಕರಾಗಿ ಮೂರು ಚಿತ್ರಗಳಿಗೆ ಜಿ ವಿ ಅಯ್ಯರ್ ಅವರ ಜೊತೆಯಲ್ಲಿ ಕೆಲಸ ಮಾಡಿದಂಥ ಸಿಂಗ್ ಠಾಕೂರ್ ಅವರು Rajkumar ಅವರ ನಾಯಕತ್ವದಲ್ಲಿಯೇ ಹನ್ನೊಂದು ಚಿತ್ರಗಳನ್ನು ತೆರೆಗೆ ತಂದಿದ್ದಾರೆ. ಟಿ ವಿ ಸಿಂಗ್ ಠಾಕೂರ್ ಅವರ ಬಗ್ಗೆ ನಮ್ಮದೇ ವಾಹಿನಿಯ ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ ಸದ್ಯದಲ್ಲಿಯೇ ಒಂದು ಸರಣಿಯನ್ನು ಆರಂಭ ಮಾಡ್ತಾ ಇದ್ದೀವಿ. ಈಗಾಗಲೇ ಪತ್ರಕರ್ತ ಹನೀಫ್ ಅವರು ಬರೆದಿದ್ದಂಥ ಕೆಂಪರಾಜ ಅರಸ್ ಅವರನ್ನು ಕುರಿತ ಪುಸ್ತಕದ ಆಧಾರದ ಮೇಲೆ ಕೆಂಪರಾಜ ಅರಸ್ ಅವರನ್ನು ಕುರಿತ ಐದು ಸಂಚಿಕೆಗಳನ್ನು ನಿಮ್ಮ ಮುಂದೆ ತಂದಿದ್ದೀವಿ. ಅದೇ ರೀತಿಯಲ್ಲಿ ಕನ್ನಡ ಚಿತ್ರರಂಗದ ಏಳಿಗೆಯಲ್ಲಿ ತಮ್ಮ ಮಹತ್ವದ ಪಾಲನ್ನು ನೀಡಿರುವಂಥ ಟಿ ವಿ ಸಿಂಗ್ ಠಾಕೂರ್ ಅವರ ಬಗ್ಗೆ ಹೆಚ್ಚಾಗಿ ಎಲ್ಲಿಯೂ ಮಾಹಿತಿಗಳಿಲ್ಲ. ನನ್ನ ಮಿತ್ರನಾದ ವೀರಪ್ಪ ಮರಳವಾಡಿ ಅದೇ ಮಾಲಿಕೆಯಲ್ಲಿ ಟಿ ವಿ ಸಿಂಗ್ ಠಾಕೂರ್ ಅವರ ಬಗ್ಗೆ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಅವರ ಅನುಮತಿಯೊಂದಿಗೆ ಆ ಒಂದು ಪುಸ್ತಕದ ಆಧಾರದ ಮೇಲೆ ಒಂದು ಸರಣಿಯನ್ನು ಸದ್ಯದಲ್ಲಿಯೇ ಆರಂಭ ಮಾಡ್ತೀವಿ ಅಂತ ಹೇಳಿ ಡಾಕ್ಟರ್ Rajkumar ಹಾಗೂ ಭಾರತಿ ಜೋಡಿಯ ಮುಂದಿನ ಚಿತ್ರ ಭಲೆ ಜೋಡಿಯ ವೈಶಿಷ್ಟ್ಯಗಳನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನಮಸ್ಕಾರ.